ಇನ್ನು ಚುನಾವಣಾ ಆಯೋಗದ ವಿರುದ್ಧ ಸಮರ ಸಾರಿರುವಂತಹ ಕಾಂಗ್ರೆಸ್ ಮತ್ತು ಇಂಡಿಯಾ ಮೈತ್ರಿಕೂಟದ ಪ್ರತಿಭಟನೆ ನಿಲ್ತಾ ಇಲ್ಲ. ಸಂಸತ್ ಆವರಣದಲ್ಲಿ ಇವತ್ತು ಕೂಡ ಸಂಸದರು ಪ್ರತಿಭಟನೆ ಮಾಡಿದ್ದಾರೆ.
ದೆಹಲಿಯಲ್ಲಿ ಇಂಡಿಯಾ ಮೈತ್ರಿಕೂಟದ ಮತಗಳ್ಳತನ ಹೋರಾಟ. ಸಂಸತ್ ಆವರಣದ ಪ್ರತಿಭಟನೆಯಲ್ಲಿ ಸೋನಿಯಾ ಗಾಂಧಿ ಭಾಗಿ. ಮತಗಳ್ಳತನ ಆರೋಪ ಮತ್ತು ಬಿಹಾರದಲ್ಲಿ ವಿಶೇಷ ಮತದಾರರ ಪಟ್ಟಿ ಪರಿಷ್ಕರಣೆ ವಿರುದ್ಧ ಇಂಡಿಯಾ ಮೈತ್ರಿಕೂಟದ ಹೋರಾಟ ನಿಲ್ಲುತ್ತಿಲ್ಲ. ದೆಹಲಿ ಸೇರಿದಂತೆ ದೇಶಾದ್ಯಂತ ಇಂದು ಕೂಡ ಪ್ರತಿಭಟನೆಗಳು ಮುಂದುವರೆದಿವೆ. ದೆಹಲಿಯ ಸಂಸತ್ ಆವರಣದಲ್ಲಿ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸೇರಿದಂತೆ ಇಂಡಿಯಾ ಮೈತ್ರಿಕೂಟದ ಸಂಸದರು ಪ್ರತಿಭಟನೆ ನಡೆಸಿದರು. 124 not out T shirt ಧರಿಸಿದ ಪ್ರಿಯಾಂಕಾ ಗಾಂಧಿ. ದೆಹಲಿಯಲ್ಲಿ ಪ್ರತಿಭಟನೆ ವೇಳೆ ಪ್ರಿಯಾಂಕಾ ಗಾಂಧಿ ಸೇರಿದಂತೆ ಕೆಲವು ಸಂಸದರು ಧರಿಸಿದ್ದ ಟಿ ಶರ್ಟ್ ಗಮನ ಸೆಳೆದಿತ್ತು. ಮಿಂಟಾದೇವಿ 124 not out ಅಂತ ಬರೆದಿದ್ದ ಟಿ ಶರ್ಟ್ ಇದಾಗಿತ್ತು. ಬಿಹಾರದ ಮೊದಲ ಬಾರಿಯ ಮತದಾರರ ಪಟ್ಟಿಯಲ್ಲಿ ಮಿಂಟಾದೇವಿ ಅನ್ನೋ ಮಹಿಳೆಯ ಹೆಸರಿದೆ. ಆದರೆ ಆಕೆಯ ವಯಸ್ಸು 124 ವರ್ಷ ಅಂತಿದೆ. 124 ವರ್ಷದ ಮಹಿಳೆ ಮೊದಲ ಬಾರಿಗೆ ವೋಟ್ ಹಾಕ್ತಿದ್ದಾರಾ? ಈ ರೀತಿ ಹಲವು ಮತಗಳ್ಳತನಗಳು ನಡೆದಿವೆ ಅಂತ ಕಾಂಗ್ರೆಸ್ ಆರೋಪಿಸಿದೆ.
इसी चीज का कि क्या जो राहुल जी ने सब प्रेस कॉन्फ्रेंस में बताया कि सब फर्जी वोट लगा रखे हैं, सब नाम, पते, रिश्तेदारों के नाम सब फर्जी है।
ಇಷ್ಟೇ ಅಲ್ಲ, ಕೋಲ್ಕತ್ತಾದಲ್ಲೂ ಇಂಡಿಯಾ ಒಕ್ಕೂಟ ಚುನಾವಣಾ ಆಯೋಗದ ವಿರುದ್ಧ ಪ್ರತಿಭಟನೆ ನಡೆಸಿದೆ. ಪಿಕ್ಚರ್ ಬಾಕಿ ಹೈ ಎಂದ ರಾಗ ನಾಳೆ ಬಿಹಾರಕ್ಕೆ ಎಂಟ್ರಿ. ಮತಗಳ್ಳತನ ಸಮರ ಸಾರಿರುವ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ನಾಳೆ ಬಿಹಾರಕ್ಕೆ ಭೇಟಿ ನೀಡುತ್ತಿದ್ದಾರೆ. ಈ ಬಗ್ಗೆ ಮಾತನಾಡಿದ ರಾಹುಲ್ ಗಾಂಧಿ, ಪಿಕ್ಚರ್ ಅಭಿ ಬಾಕಿ ಹೈ ಎಂದಿದ್ದಾರೆ. ಮಿಂಟಾದೇವಿ ರೀತಿ ಎಷ್ಟೋ ಕೇಸ್ಗಳು ಇವೆ ಎಂದಿದ್ದಾರೆ.
मिंटा देवी सुना है मैंने। ऐसे तो बहुत अनलिमिटेड केसेस हैं, अभी पिक्चर बाकी है।
ಇನ್ನು ಈ ಬಗ್ಗೆ ಮಾತನಾಡಿರುವ ಪ್ರಹ್ಲಾದ್ ಜೋಶಿ, ಇದು ವೋಟ್ ಚೋರಿ ಅಲ್ಲ, ಕಾಂಗ್ರೆಸ್ನವರಿಂದ ಅಟೆನ್ಷನ್ ಚೋರಿ ಅಂತ ಟಾಂಗ್ ಕೊಟ್ಟಿದ್ದಾರೆ.
तो वोट चोरी नहीं है, ये अटेंशन चोरी है, क्योंकि कहीं भी अटेंशन नहीं मिल रहा है, प्रॉपर स्पेस नहीं मिल रहा है।
ಒಟ್ನಲ್ಲಿ ಮತಗಳ್ಳತನದ ಸಮರ ತಾರಕಕ್ಕೆ ಏರುತ್ತಿದೆ. ನಾಳೆ ಬಿಹಾರದಲ್ಲಿ ಏನೆಲ್ಲ ಆಗುತ್ತೆ ಅಂತ ಕುತೂಹಲ ಕೆರಳಿಸಿದೆ. Bureau report, TV9.